ನಮಸ್ಕಾರ ವೀಕ್ಷಕರೇ, ಚೇತಕ್ ಟಿವಿಗೆ ಸ್ವಾಗತ. ಕುಡಚಿ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರಿಂದ ಸಂಭ್ರಮ ಸಡಗರದ ರಂಜಾನ್ ಆಚರಣೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ರಂಜಾನ್ ಹಬ್ಬ ಆಚರಣೆ ಮಾಡಲಾಯಿತು. ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬವು ಒಂದು ಪವಿತ್ರ ಹಬ್ಬವಾಗಿದೆ. ಅದರಂತೆ ಕುಡಚಿ ಪಟ್ಟಣದ ಮುಸ್ಲಿಂ ಬಾಂಧವರು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗಿನ ಬಹುತೇಕ ತಿಂಗಳ ಪರ್ಯಂತ ದಿನಪೂರ್ತಿ ಉಪವಾಸ ಕೈಗೊಂಡು ಕೊನೆಯ ದಿನ ಈದ್ ಮೈದಾನದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಸಾಮೂಹಿಕ ನಮಾಜ್ ಸಲ್ಲಿಸಿದರು. ನಂತರ ಒಬ್ಬರಿಗೊಬ್ಬರು ಆಲಿಂಗನ ಮಾಡುವ ಮೂಲಕ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ಮುಸ್ಲಿಂ ಬಾಂಧವರಿಗೆ ಕೈಕುಲುಕಿ ಶುಭಾಶಯ ಕೋರಿದರು. ನಂತರ ಮಹಾಸಾಹೇಬ್ ದರ್ಗಾಕ್ಕೆ ತೆರಳಿ ದರ್ಶನ ದೇವಿಯ ಪಡೆದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಹಮೀದಿನ್ ರೋಹಿಲೆ, ಸಾದಿಕ್ ರೋಹಿಲೆ, ಮುಲ್ಫಿಕ್ ಜಿನಾಬಡೆ, ಏಜಾಜ್ ಬುಚ್ಚು, ಅಲ್ಫಾಕ್ ಅಲಾಲ್ ಖಾನ್, ಸರ್ಫರಾಜ್ ಕರೀಂ ಖಾನ್, ರಾಜು ನಿಡಗುಂದಿ, ರಾಜು ಗಸ್ತಿ ಇತರರು ಉಪಸ್ಥಿತರಿದ್ದರು.
ನಾವೆಲ್ಲರೂ ಕೂಡಿ ಅಣ್ಣ ತಮ್ಮ ಅಂತ ಆ ರೀತಿ ಇಟ್ಕೊಂಡು ಒಂದಕ್ಕೆ ಒಂದು ಸದ್ಭಾವನೆ ಇಟ್ಕೊಂಡು ಒಬ್ರದ ಒಬ್ರಗ ಕಳಕಳಿ ಏನಿದೆ ಅದು ತಿಳ್ಕೊಂಡು ಜೀವನ ಮಾಡ್ಕೋಬೇಕ. ಇದು ಬಿಡ್ಕೋತಿದೀವಿ. ಮತ್ತು ಇದು ರಂಜಾನ್ ಹಬ್ಬದ ಎಲ್ಲರಿಗೆ ನಾ ಕುರ್ಚಿದಿಂದ ಶುಭಾಶಯ ಕಡೆ ಮಾಡ್ತೀನಿ. ಎಲ್ಲರೂ ಕೂಡಿ ದೇವ್ರ ಕಡೆ ಬೇಡ್ಕೊಳ, ದೇವ್ರ ಮಳಿ ಕೊಡ್ಲಿ, ಶಾಂತಿ ಆಗಲಿ, ನಮ್ಮ ಭಾರತ ದೇಶ ವಿಶ್ವನ್ಯಾಗ ಸರ್ವಪ್ರಥಮ ಆಗಲಿ. ಇದು ಬೆಳ್ಕೊಂಡ ಭಾರತ್ ಮಾತಾಕಿ ಜಯ ಅಂತ ಹೇಳಿ ಎಲ್ಲರಿಗೆ ಇದು ಶುಭಾಶಯಗಳು ಕೊಡ್ತೇನೆ.